ಇದೆ ಸರ್?
ನಮಗೆ ಬೇಸರ ಆಯಿತು, ದುಃಖ ಆಗ್ತಾಯಿದೆ ಸರ್.
ಯಾವ ಥರ?
ಬೇಸರ ಆಯಿತು. ಯಾವತ್ತಂದರೆ ನಮ್ಮ ತಂಗಿದು ಫೋಟೋ ತಗೊಂಡು ಬೇರೆಯವರು ಮಿಸ್ಯೂಸ್ ಮಾಡ್ತಾ ಇದ್ದಾರಲ್ಲ ಅಂತ.
ಹ್ಞೂ ಮುಂದಿನ ನಡೆ ಯಾವ ರೀತಿ ಇರುತ್ತೆ ಸರ್?
ಮುಂದಿನ ನಡೆ ಅಂದರೆ ನಮ್ಮ ಫ್ಯಾಮಿಲಿ ಹತ್ರ ಡಿಸ್
ಹ್ಞೂ ಮುಂದಿನ ನಡೆ ಯಾವ ರೀತಿ ಇರುತ್ತೆ ಸರ್?
ಮುಂದಿನ ನಡೆ ಅಂದರೆ ನಮ್ಮ ಫ್ಯಾಮಿಲಿ ಹತ್ರ ಡಿಸ್ಕಸ್ ಮಾಡ್ಬೇಕು ಸರ್.
ಹ್ಞೂ
ನಮ್ಮ ಅಕ್ಕ ತಂಗಿ ಎಲ್ಲ ಇದ್ದಾರೆ, ಭಾವ ಎಲ್ಲ, ಅವ್ರ ಹತ್ರ ಡಿಸ್ಕಸ್ ಮಾಡಿ ಹೇಳ್ತೀನಿ.
ಹೇಗೆ ಪರಿಚಯ ಆದರು ಶ್ರೀವತ್ಸಂಗೂ ವಸಂತಿಯವ್ರಿಗೆ? ಹೇಗೆ ಪರಿಚಯ, ಹೇಗೆ?
ಅವಳು she was working for Ramaiah hospital.
Okay.
ಅಲ್ಲಿ ನರ್ಸ್ ಆಗಿದ್ಲು. ಅಲ್ಲಿ ಇವರು ಪೇಷಂಟ್ ಆಗಿ ಹೋದರು. ಅಲ್ಲಿ ಆ ಥರ ಪರಿಚಯ.
ಹ್ಞೂ ಹ್ಞೂ ಆಮೇಲೆ ಅಲ್ಲೇ ಪ್ರೀತಿಸಿ ಮದುವೆ ಆಗೈತಾ?
ಹೌದು.
ಎರಡು ಕುಟುಂಬಗಳಿಗೆ ಒಪ್ಪಿಗೆ ಇತ್ತಾ?
ಒಪ್ಪಿಗೆ ಇತ್ತು.
ಹಾಂ, ಎಲ್ಲರೂ ಲವಲವಿಕೆಯಿಂದ ಪಾಲ್ಗೊಂಡಿದ್ರಿ ಮದುವೆಯಲ್ಲಿ?
ಹೌದು ಹೌದು ಹೌದು.
ಹಾಂ.
ಅದು ಸಹ ನನ್ನ ಹತ್ರ ಇದಿದೆ, ವಿಡಿಯೋ ಸಿ ಡಿಸ್ ಇದೆ ನನ್ನ ಹತ್ರ.
ಓಕೆ.
ಮದುವೆದು ಇದೆ,
ಹಾಂ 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 ಓಕೆ. ಹಾಂ, ವಸಂತಿಯವ್ರಿಗೆ ಹೇಗೆ ಪರಿಚಯ, ಹೇಗೆ?
ಕಳಿಸ್ಕೊಡ್ತೇನೆ. ಅವಳು she was working for Ramaiah hospital.
Okay.
ಅಲ್ಲಿ ನರ್ಸ್ ಆಗಿದ್ಲು. ಅಲ್ಲಿ ಇವರು ಪೇಷಂಟ್ ಆಗಿ ಹೋದರು. ಅಲ್ಲಿ ಆ ಥರ ಪರಿಚಯ.
ಹ್ಞೂ ಹ್ಞೂ ಆಮೇಲೆ ಅಲ್ಲೇ ಪ್ರೀತಿಸಿ ಮದುವೆ ಆಗೈತಾ?
ಹೌದು.
ಎರಡು ಕುಟುಂಬಗಳಿಗೆ ಒಪ್ಪಿಗೆ ಇತ್ತಾ?
ಒಪ್ಪಿಗೆ ಇತ್ತು.
ಹಾಂ, ಎಲ್ಲರೂ ಲವಲವಿಕೆಯಿಂದ ಪಾಲ್ಗೊಂಡಿದ್ರಿ ಮದುವೆಯಲ್ಲಿ?
ಹೌದು ಹೌದು ಹೌದು.
ಹಾಂ.
ಅದು ಸಹ ನನ್ನ ಹತ್ರ ಇದಿದೆ, ವಿಡಿಯೋ ಸಿ ಡಿಸ್ ಇದೆ ನನ್ನ ಹತ್ರ.
ಓಕೆ.
ಮದುವೆದು ಇದೆ,
ಹಾಂ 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 ಓಕೆ. ಹಾಂ.
ಕಳಿಸ್ಕೊಡ್ತೇನೆ.